Hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ನಾನಿವತ್ತು ಮಧ್ಯಾಹ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ, 2 ಗಂಟೆ. ಒಂದು ರೆಸಿಪಿ ಶೂಟ್ ಮಾಡೋಣ ಅಂತ, dry fruits laddu recipe shoot ಮಾಡೋಣ ಅಂತ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, dry fruits laddu ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ.
ನೋಡಿ ಫ್ರೆಂಡ್ಸ್, dry fruits laddu ಮಾಡೋದಕ್ಕೆ ಅಂತ ಎಲ್ಲ ಐಟಮ್ಸ್ನು ಜೋಡಿಸ್ಕೊಂಡು ಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡಿ, ಗೋಡಂಬಿ, ಬಾದಾಮಿ ಮತ್ತು ತುಪ್ಪ, ಖರ್ಜೂರ ತೊಗೊಂಡಿದ್ದೀನಿ. ಇದು ಬೀಜ ಬಿಡಿಸ್ಕೊಂಡಿರೋ ಖರ್ಜೂರ ಆಚೆ ಕಡೆ ಎಲ್ಲ ಸಿಗುತ್ತೆ. ಬೀಜ ಇರೋದು ತಂದುಬಿಟ್ಟು ನಾವು ಕೂಡ ಬೀಜ ಬಿಡಿಸ್ಕೊಂಡು ತೊಗೋಬೋದು. ಒಣದ್ರಾಕ್ಷಿ ಮತ್ತು ಏಲಕ್ಕಿ, ಒಂದು 3 ಏಲಕ್ಕಿ ಬೀಜನೆಲ್ಲ ತೆಗೆದ್ಬಿಟ್ಟು ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು, ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದೆಲ್ಲನೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಮಾಡಬೇಕು, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಬಾದಾಮಿನ ಫ್ರೈ ಮಾಡ್ಕೊಂಡು ಬಿಡೋಣ. ಇದೆಲ್ಲ ಫ್ರೈ ಮಾಡೋದ್ರಿಂದ ಲಡ್ಡು ತಿನ್ನುವಾಗ ಕ್ರಿಸ್ಪಿಯಾಗಿ ತುಂಬ ಕ್ರಂಚಿಯಾಗಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈ ರೀತಿ ಫ್ರೈ ಮಾಡಿದ್ರೆ. ನೋಡಿ, ಇದನ್ನೇ ಮಿನಿಮಮ್ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಒಂದು 2ರಿಂದ 3 ನಿಮಿಷ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು, ಇವಾಗ ಇದಕ್ಕೆ ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಬಿಡೋಣ. ಇದು ಕೂಡ ಗೋಡಂಬಿ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಜಾಸ್ತಿ ಇದು ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡಬೇಕಂತೇನಿಲ್ಲ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಸ್ವಲ್ಪ ಫ್ಲೇಮ್ನ ಹೈ ಮಾಡ್ಕೊಂಡ್ಬಿಟ್ಟು ಬೇಗ ಬೇಗ ಫ್ರೈ ಮಾಡ್ಕೊಂಡು ಬಿಡ್ಬೋದು, ಅಂದರೆ ಬೇಗ ಆಗಿಬಿಡುತ್ತೆ ಅಂತ. ನೋಡಿ, ಇದು ಕೂಡ ಗೋಡಂಬಿ ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸೈಡ್ಗೆ ಒಂದು ಪ್ಲೇಟಲ್ಲಿ ತಣ್ಣಗಾಗಕ್ಕೆ ಇಟ್ಕೊಂಡು ಬಿಡೋಣ. ಈ ರೀತಿ ನಿಮ್ಮ ಹತ್ರ ವಾಲ್ನಟ್ಟು ಮತ್ತು ಬ್ಲ್ಯಾಕ್ ದ್ರಾಕ್ಷಿ, ಒಣ ದ್ರಾಕ್ಷಿ ಎಲ್ಲ ಇದೆ ಅಂದರೆ ಜಾಸ್ತಿ ಡ್ರೈ ಫ್ರೂಟ್ಸು ಕೂಡ ಹಾಕ್ಕೋಬೋದು. ಇದನ್ನು ಇವಾಗ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ನೋಡ್ಬೋದು ನೀವು, ಎಲ್ಲನೂ ಹಾಕ್ಕೊಂಡು ತರಿ ತರಿಯಾಗಿರಬೇಕು, ಅಂದರೆ ಜಾಸ್ತಿ ಪೌಡರ್ ರೀತಿಲೂ ಕೂಡ ಇರ್ಬಾರ್ದು. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಾದಮೇಲೆ ಇದನ್ನು ಸೈಡ್ಗೆ ಅದೇ ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಅದೇ ಪ್ಲೇಟಲ್ಲೇ ತೆಗೆದಿಟ್ಕೊತಿದ್ದೀನಿ ನಾನು. ಇದನ್ನು ಸೈಡ್ ಎತ್ಕೊಂಡು ಇಟ್ಕೊಂಡ್ಬಿಟ್ಟು ಇವಾಗ ಅದೇ ಮಿಕ್ಸಿ ಜಾರ್ಗೆ ಒಂದು ಬೌಲ್ ಆಗುವಷ್ಟು ಖರ್ಜೂರ ತೊಗೊಂಡಿದ್ವಲ್ಲ ನಾವು, ಆ ಖರ್ಜೂರನ ಮಿಕ್ಸಿಗೆ ಹಾಕ್ಕೊಂಡು ಬಿಡಬೇಕು, ಗ್ರೈಂಡ್ ಮಾಡ್ಕೊಂಡು ಬಿಡಬೇಕು. ಇದು ಕೂಡ ಅಷ್ಟೇ, ಜಾಸ್ತಿ ಪೇಸ್ಟ್ ರೀತಿ ಏನಿರಬಾರ್ದು, ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ಬಂದಿದೆ.
ಇಲ್ಲ ನಾವು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಮಾಡಲ್ಲ ಅಂದರೆ ಹಾಗೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೂಡ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಇವಾಗ 1 ಟೀ ಸ್ಪೂನ್ ಆಗುವಷ್ಟು ಅದೇ ಪ್ಯಾನ್ಗೆ ತುಪ್ಪನ ಹಾಕ್ಕೊಂಡು ತುಪ್ಪ ಸ್ವಲ್ಪ ಕರಗಿದಾದಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿರೋ ಒಣದ್ರಾಕ್ಷಿನ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಬಿಡಬೇಕು. ಅಂದರೆ ಹಸಿ ಹಸಿ ಅಂತ ಇರುತ್ತಲ್ಲ, ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದು ಹೋಗಿಬಿಡಬೇಕು. ಒಂದು ನಿಮಿಷ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಫ್ರೈ ಮಾಡಬೇಕು. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಆಗಲೇ ಮಿಕ್ಸಿಲಿ ರುಬ್ಬಿಟ್ಕೊಂಡಿರೋ ಗೋಡಂಬಿ ಮತ್ತು ಬಾದಾಮಿನ ಇದಕ್ಕೆ ಹಾಕ್ಕೊಂಡು ಬಿಡೋಣ. ಇದೆಲ್ಲ ಹಾಕಿದಾದಮೇಲೆ ಇದಕ್ಕೆ ಏಲಕ್ಕಿ ಪೌಡ್ರು, ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಏಲಕ್ಕಿ ಪೌಡರು ಮತ್ತು ಒಣ ದ್ರಾಕ್ಷಿ. ನೀವು ಈ ಸ್ಟೇಜಲ್ಲಿ ವಾಲ್ನಟ್ಟು ಮತ್ತು ಪಿಸ್ತಾ, ಬ್ಲ್ಯಾಕ್ ಒಣ ದ್ರಾಕ್ಷಿ, ನಿಮ್ಗೆ ಜಾಸ್ತಿ ಡ್ರೈ ಫ್ರೂಟ್ಸು ಬೇರೆ ಬೇರೆ ವೆರೈಟಿ ಡ್ರೈ ಫ್ರೂಟ್ಸ್ ಎಲ್ಲ ತಿಂತೀವಿ ಅಂದರೆ ಈ ಸ್ಟೇಜಲ್ಲಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಈ ರೀತಿ ಮಕ್ಕಳಿಗೆ ಹಾರ್ಲಿಕ್ಸು, ಹಾಲು ಮತ್ತು ಬೂಸ್ಟು, ಬೋರ್ಮಿಟಾ ಜಾಸ್ತಿ ಕುಡ್ಸೋದಕ್ಕಿಂತಲೂ ಈ ರೀತಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಕೊಂಡು ತಿನ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ ಹೆಲ್ತ್ಗೆ. ಇವಾಗ ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು. ನಾವು 1 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ತುಪ್ಪ ಇದಕ್ಕೆ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಇನ್ಕ್ರೀಸ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿರೋದ್ರಿಂದ ಹೆಲ್ತಿಗೂ ತುಂಬ ಒಳ್ಳೆಯದು ಮಕ್ಕಳಿಗೆ. ಸಾಯಂಕಾಲ ಸ್ನ್ಯಾಕ್ಸ್ ಟೈಮಲ್ಲಿ ಬೇಕು ಅಂತ ಏನಾದರೂ ಬೇಕು ಅಂತ ಕೇಳಿದಾಗ ಈ ರೀತಿ ಒಂದೊಂದು ಲಡ್ಡು ಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡವರು ಕೂಡ ತಿನ್ಬೋದು ಮತ್ತು ಏಜ್ ಆದವರು ಕೂಡ ತಿನ್ಬೋದು. ಇವಾಗ ಗ್ಯಾಸ್ ಮೇಲಿಂದ ಪ್ಯಾನ್ ಕೆಳಗಿಟ್ಬಿಟ್ಟು ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕೈಯಿಂದನೇ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಫ್ರೂಟ್ಸ್ ಎಲ್ಲನೂ ಖರ್ಜೂರದಲ್ಲಿ ಮಿಕ್ಸ್ ಆಗುತ್ತೆ. ಇದಕ್ಕೆ ಯಾವುದೇ ಸಕ್ಕರೆ ಅಂಶ ಹಾಕಿಲ್ಲ, ಬೆಲ್ಲದ ಅಂಶ ಹಾಕಿಲ್ಲ, ತುಂಬ ಹೆಲ್ತಿಗೆ ಒಳ್ಳೆಯದು. ಶುಗರ್ ಅಂಶ ಅಂತೂ ಸ್ವಲ್ಪನೂ ಇಲ್ಲ ಇಲ್ಲಿ. ನೋಡಿ, ಉಂಡೆ ಕಟ್ಟೋ ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತ ಉಂಡೆ. ಈ ರೀತಿ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಸ್ಬಿಟ್ಟು ಒಂದೊಂದು ಲಡ್ಡು ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ ನನ್ನ ಮಕ್ಕಳಿಗೆ. ಮತ್ತು ವೇಟ್ ಲಾಸ್ ಆದವರು ಕೂಡ ವೇಟ್ ಲಾಸ್ ಮಕ್ಕಳಿಗೆ ವೇಟ್ ಗೇನ್ ಮಾಡಬೇಕು ಅಂದರೂ ಕೂಡ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಶುಗರ್ ಇರೋರು ಕೂಡ ತಿನ್ಬೋದು, ಸಕ್ಕರೆ ಅಂಶ ಇರಲ್ಲ ಇದರಲ್ಲಿ. ಚೆನ್ನಾಗಿ ಉಂಡೆ ಕಟ್ಟೋ ಹದಕ್ಕಂತೂ ಚೆನ್ನಾಗಿ ಬಂದಿದೆ. ಖರ್ಜೂರ ಮಿಕ್ಸಿಲಿ ಗ್ರೈಂಡ್ ಮಾಡಲ್ಲ ಅಂದರೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರು ಬರುತ್ತೆ ಉಂಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಈ ರೀತಿ ಎಲ್ಲ ಉಂಡೆನೂ ಕಟ್ಕೊಂಡು ಬಿಡ್ತೀನಿ ನಾನಿವಾಗ. ನೋಡಿ, ಎಲ್ಲ ಉಂಡೆನೂ ಕಟ್ಕೊಂಡಿದ್ದಾಯಿತು. ನನ್ನ ಮಕ್ಕಳು ತಿಂದು ಕೂಡ ನೋಡಿದ್ರು, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಬಾದಾಮಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಮಾಡಿರೋದ್ರಿಂದ ತಿನ್ನುವಾಗ ಕ್ರಂಚಿಯಾಗಿ ಸಿಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನು ನೋಡಿ ಉಂಡೆನ ಸ್ವಲ್ಪ ಒಡೆದ್ಬಿಟ್ಟು ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಮೆತ್ತಗೆ ಸಾಫ್ಟಾಗಿ ಅಂತ. ನಾವು ಸಕ್ಕರೆ ಹಾಕಿ ಮತ್ತು ಬೆಲ್ಲ ಹಾಕಿ ಮಾಡೋಕ್ಕಿಂತಲೂ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ. ಈ ರೀತಿ ರೆಸಿಪಿನ ನಿಮ್ಮಲ್ಲೇನೂ ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ, ಮಕ್ಕಳಿಗೆ ತಿನ್ನೋದಕ್ಕೆ ತುಂಬ ಹೆಲ್ದಿಯಾಗಿರುತ್ತೆ. ನೋಡ್ಬೋದು ಫ್ರೆಂಡ್, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಮತ್ತು ಡ್ರೈ ಫ್ರೂಟ್ಸ್ದು ಮತ್ತು ಖರ್ಜೂರದ್ದು ನ್ಯಾಚುರಲ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಈಗಷ್ಟೇ ವಿಡಿಯೋ ಮಾಡಿದೆ ನಾನು. ಉಂಡೆ ಚೆನ್ನಾಗಿ ಬಂದಿದೆ. ಡ್ರೈ ಫ್ರೂಟ್ಸ್ ಲಡ್ಡು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ಕೂಡ ಉಂಡೆ ಕಟ್ಟೋಕ್ಕೆ ಬಂತು. ನಾನು ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಇದರಲ್ಲಿ ಯಾವುದೇ ಸಕ್ಕರೆ ಅಂಶ ಇಲ್ಲ ಮತ್ತು ಬೆಲ್ಲದ ಅಂಶ ಇಲ್ಲ, ಏನೂ ಇಲ್ಲ. ಖರ್ಜೂರದ ಸ್ವೀಟು ಮತ್ತು ಡ್ರೈ ಫ್ರೂಟ್ಸ್ದು ನ್ಯಾಚುರಲ್ ಟೇಸ್ಟ್ ಇರುತ್ತೆ. ಮಕ್ಕಳಿಗೆ ತುಂಬ ಹೆಲ್ದಿಯಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಈ dry fruits laddu recipe ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಇದೇ ರೀತಿ ಹೊಸ ಹೊಸ ರೆಸಿಪಿಗಳು ಮತ್ತು ರೂಟೀನು ಎಲ್ಲನೂ ಶೇರ್ ಮಾಡ್ಕೊತಿರ್ತೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವೀಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ.